ಇಂದು ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಬಾಗಲಕೋಟೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ಕಪಕೆ ವತಿಯಿಂದ ದಿನಾಂಕ 21-7-2025ರಂದು ಜಂಟಿಯಾಗಿ ಆಯೋಜಿಸಿದ ಮಾರಾಟಗಾರರ ಮತ್ತು ಖರೀದಿಗಾರರ ಸಮ್ಮೇಳನದಲ್ಲಿ ಬಾಗಲಕೋಟೆ ಕೃಷಿ ವಿಶ್ವವಿದ್ಯಾಲಯದ ಆವರಣದ ಸಭಾಂಗಣದಲ್ಲಿ ಆತ್ಮ ಯೋಜನೆಯಡಿ ಜಿಲ್ಲಾ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಜಮಖಂಡಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ಶ್ರೀ ಅಣ್ಣಪ್ಪ ನಂದಗಾಂವ್ ಅವರಿಗೆ ದೊರೆತಿದೆ. ಹೌದು, ಕೃಷಿಯಲ್ಲಿ ಅವರು ಮಾಡುತ್ತಿರುವ ಸಾಧನೆ ನೋಡಿ ಈ ಪ್ರಶಸ್ತಿ ಅವರಿಗೆ ಭಾಜನರಾಗಿದ್ದಾರೆ. ಅದಕ್ಕೆ ಜಮಖಂಡಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದ ಗ್ರಾಮಸ್ಥರು, ರೈತರು ಇದು ನಮ್ಮ ಊರಿಗೆ ಹೆಮ್ಮೆ ತರುವ ವಿಷಯವೊಂದು ಸಂತೋಷ ವ್ಯಕ್ತಪಡಿಸಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ janata vani karnataka. ಸಂಪಾದಕರು ಮಾರುತಿ ಕುಳಲಿ.